ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಾಮಾನ್ಯವಾಗಿ ಎಲ್ಲ ನಮ್ಮ ಹಿಂದೂ ಆಗ್ಬೋದು, ಕ್ರಿಶ್ಚಿಯನ್ಸ್ ಆಗ್ಬೋದು, ಮುಸ್ಲಿಮ್ಸ್ ಮನೆಗಳಲ್ಲೂ ಕೆಲವು ಕಡೆ ಅಂದರೆ ಪ್ರತಿಯೊಬ್ಬರ ಮನೆಗಳಲ್ಲೂ ಒಂದು ದೈವಕ್ಕೆ ಒಂದು ಇರಬೇಕಾಗಿರೋ ಒಂದು ಸ್ಥಳ ಮಾಡ್ತಾರೆ, ಒಂದು ದೇವ್ರ ಮನೆ ಮಾಡ್ಕೊತಾರೆ. ಅವರು ಅಲ್ಲಿ ಪೂಜೆಗಳು ಪ್ರತಿದಿನ ಪ್ರತಿನಿತ್ಯಗಳು ಮಾಡ್ಕೋತಾರೆ. ಸೊ ದೇವಸ್ಥಾನಗಳು ಸಪ್ರೇಟ್ ಇರ್ತವೆ.
ಹ್ಞೂ
ದೇವಸ್ಥಾನಗಳಿಗೆ ಹೋಗಿ ಬರೋದು ಒಂದು ಕಾನ್ಸೆಪ್ಟು, ಅಲ್ಲಿ ದೇವ್ರು ಇರ್ತಾರೆ ಅಂತ. ಬಟ್ ಮನೆಗಳಲ್ಲೂ ಕೂಡ ಅವ್ರು ಮಾಡೋ ಪೂಜೆ ಒಂದು ರೂಮಲ್ಲಿ ದೇವ್ರು ಬಂದು ವಾಸ ಮಾಡ್ತಾರೆ. ಸೊ ರೆಗ್ಯುಲರಾಗಿ ನಾವು ಹಿಂಗೆ ಪೂಜೆಗಳು ಮಾಡಿದಾಗ ಆ ಪೂಜೆ ದೇವ್ರಿಗೆ ಸಲ್ಲುತ್ತಾ? ಮನೆಗಳಲ್ಲಿ ಮಾಡೋ ಪೂಜೆಗಳಿಗೆ ಸಂಬಂಧಪಟ್ಟಂಗೆ ಮನೆಗಳಲ್ಲಿ ದೇವ್ರ ಮನೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ, ಅದನ್ನು ಇರಬೇಕಾ ಇಲ್ಲಾಂದರೆ ಪೂಜೆಗಳು ಇಲ್ಲಿ ಮಾಡಿದ್ದು ದೇವ್ರಿಗೆ ಸಲ್ಲುತ್ತಾ ಅನ್ನೋ ಅನ್ನೋದು ವಿಚಾರ. ಯಾವ ಥರ ಇರಬೇಕು ವಾತಾವರಣ, ಮನೆ ಒಳಗಡೆ ಇರೋ ದೇವ್ರ ಮನೆ ವಿಚಾರ. ಸೊ ಅಲ್ಲಿ ಯಾವ ಥರ ಇಟ್ಕೋಬೇಕು ವಾತಾವರಣ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇವಾಗ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ದೇವ್ರ ಮನೆನ ಬಹಳ ಪೂಜ್ಯ ಸ್ಥಾನ ಅಂತ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಕಷ್ಟ ಸುಖ ದುಃಖ ಎಲ್ಲವನ್ನು ನಾವು ದೇವರಿಗೆ ಅರ್ಪಿಸ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಅಂತ ಒಂದು ಸ್ಥಾನ ಬೇಕು ನಮಗೆ.
ಹೌದು. ಹ್ಞೂ
ಈಗ ನೋಡ್ತೀವಿ ನಾವು ಈ ಅಪಾರ್ಟ್ಮೆಂಟ್ಗಳಲ್ಲಿ, ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವು ಕಡೆ ದೇವ್ರ ಮನೆಯೇ ಮಾಡೋದಿಲ್ಲ.
ಹ್ಞೂ ಹೌದು.
ಆವಾಗ ಕೆಲವರು ಬೇಕೇ ಬೇಕು ಅಂದವರು ಏನು ಮಾಡ್ತಾರೆ, ಒಂದು ಸಣ್ಣ ಸಣ್ಣ ದೇವ್ರದೊಂದು ಮಾಡಿಟ್ಕೊಳ್ತಾರೆ.
ಬಾಕ್ಸ್ ಥರದ್ದೊಂದು ಇಟ್ಕೋತಾರೆ.
ದೇವ್ರ ಬಾಕ್ಸ್ ಮಾಡಿ ಅದಕ್ಕೊಂದು ಬಾಗಿಲು ಗೀಗ್ಲು ಇರುತ್ತೆ, ಗಂಟೆ ಗಂಟೆ ಹಾಕಿರ್ತಾರೆ.
ಹ್ಞೂ ಹ್ಞೂ
ಆ ಥರದ್ದೊಂದು ವಿಚಾರ. ಇಲ್ಲ ಸ್ವಲ್ಪ ಕೆಲವರೆಲ್ಲ ಏನು ಮಾಡ್ತಾರೆ, ದೇವ್ರ ಮನೆನ ಬಹಳ ವಿಶಾಲವಾಗಿ ಮಾಡಿಸಿ ಚೆನ್ನಾಗಿ ವಿಜೃಂಭಣೆಯಾಗಿ ಎಲ್ಲ ಮಾಡಿರ್ತಾರೆ.
ದೊಡ್ಡದಾಗಿ ಮಾಡಿರ್ತಾರೆ.
ಇಂತಹ ದೇವ್ರ ಮನೆಗಳು ಯಾವುದೇ ಒಂದು ಸ್ಥಾನ ಇರಲಿ, ಒಂದು ಚಿಕ್ಕ ಬಾಕ್ಸ್ ಆದರೂ ಇರಲಿ ಅಥವಾ ದೇವ್ರ ಮನೆ ಒಂದು ಇರಲಿ, ಅಲ್ಲಿ ಮೇಯ್ನಾಗಿ ಏನು ಅಂತ ಹೇಳಿದ್ರೆ ನಮಗೆ ದೇವರ ಒಂದು ಶಕ್ತಿ ಇದೆಯಾ, ಸಾನ್ನಿಧ್ಯ ಇದೆಯಾ ಅಂತಕ್ಕಂಥ ತುಂಬ ಇಂಪಾರ್ಟೆಂಟ್ ವಿಚಾರ.
ಹ್ಞೂ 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 ಹ್ಞೂ
ನಾವು ದೇವರು ಇದಾನ ಅನ್ನೋದನ್ನು ನೋಡೋದು ಹೆಂಗೆ ಅಲ್ವಾ?
ಹೌದು.
ನಾವು ಎಷ್ಟೋ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತೀವಿ. ಕೆಲವರು ಹೇಳ್ತಾರೆ, ಗುರುಗಳೇ ನೀವು ಹೇಳಿದ್ದೆಲ್ಲ ಮಾಡ್ತಾಯಿದ್ದೀವಿ, ಆದರೆ ಏನು ನಮ್ಗೆ ಫಲನೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ರೆಡಿ ಟು ಈಟ್, ಇಡ್ಲಿ ಸಾಂಬಾರು ಅದು ಇದೆಲ್ಲ ಮಾಡಿಕೊಟ್ಬಿಡ್ತೀನಿ, ನೀನು ತಿನ್ಬಿಡು ಅನ್ನೋ ಥರ.
ಹೌದು. ಹ್ಞೂ ಹ್ಞೂ
ಆದರೆ ದೇವ್ರ ವಿಚಾರಗಳು ಆ ಥರ ಅಲ್ಲ.
ಹ್ಞೂ
ಯಾವುದೇ ಒಂದು ತಾಂತ್ರಿಕ ಮಾಂತ್ರಿಕ ಇರ್ಬೋದು, ದೇವ್ರ ವಿಚಾರಗಳಿರ್ಬೋದು, ಅದಕ್ಕೆ ಇಂತಿಷ್ಟೇ ಟೈಮ್ ಇದೆ.
ಹ್ಞೂ ಹ್ಞೂ
ಯಾವುದನ್ನೇ ನಾವು ರೆಡಿ ಟು ಈಟ್ ಥರ ನಾವು ಕೊಡೋಕ್ಕಾಗೋದಿಲ್ಲ.
ಹ್ಞೂ
ಯಾಕಂದರೆ ಇದು ಏನಾಗುತ್ತೆ, ಕೆಲವು ಕರ್ಮಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಿರ್ಬೋದು, ಕೆಲವು ದೋಷಗಳಿಗೆ ಶಾಪಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಒಬ್ಬ ವ್ಯಕ್ತಿ ನೀನು ಕೊಲೆ ಮಾಡಿಬಿಟ್ಟು ತಿರುಪತಿ ಉಂಡಿಗೆ ಹೋಗಿ ಒಂದು ರೂಪಾಯಿ ಹಾಕಿದ್ರೆ ನಿಂಗೆ ದೇವ್ರು ಕ್ಷಮಿಸ್ಬಿಡ್ತಾನ?
ಹ್ಞೂ ಇಲ್ಲ.
ಇಲ್ಲ. ಅದಕ್ಕೆ ಒಂದಷ್ಟು ಶಿಕ್ಷೆ ಅಂತಕ್ಕಂಥದ್ದಿದೆ.
ಹ್ಞೂ
ಆ ಶಿಕ್ಷೆ ಅನುಭವಿಸಲೇಬೇಕು.
ಹ್ಞೂ
ಎಂಥ ರಾಜ ಆಗಲಿ ಎಂಥ ಭಿಕ್ಷುಕ ಆಗಲಿ ಶಿಕ್ಷೆ ಅಂತಕ್ಕಂಥದ್ದಿದೆ.
ಹ್ಞೂ
ನಮ್ಮ ಈ ಕೋರ್ಟ್ನಲ್ಲಿ ಇಲ್ಲ ಅಂದರೂ ಕೂಡ ಅದಕ್ಕೆ ಆಗಿರೋ ಸಪ್ರೇಟ್ ಕೋರ್ಟ್ ಇದೆ.
ಓಕೆ.
ಆ ಕೋರ್ಟಲ್ಲಿ ಏನಾಗುತ್ತೆ ಅಂದರೆ ವಿಚಿತ್ರವಾಗಿರುವಂಥ ರೋಗಗಳನ್ನ ಕೊಟ್ಟು ದೇವರು ಭಗವಂತ ಅವರಿಗೆ ನರಳಿಸ್ತಾನೆ.
ಹ್ಞೂ ಹ್ಞೂ ಸೊ ಅಲ್ಲಿ ಸಿಕ್ಕಾಕೋಬೇಕು,
ಇಲ್ಲಿ ತಪ್ಸ್ಕೋಬೋದು ದುಡ್ಡು ಕೊಟ್ಟು, ಅಲ್ಲಿ ಸಿಕ್ಕಾಕೋಬೇಕು, ಅಲ್ಲಿ ಅವನಿಗೆ ಅವನಿಗೆ ನರಳಿಸ್ತಾನೆ ಭಗವಂತ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಯಾರೇ ಆಗಿರಲಿ ಇದನ್ನೆಲ್ಲ ಬಹಳ ಸೂಕ್ಷ್ಮ ವಿಚಾರಗಳನ್ನ ನಾವು ತಿಳ್ಕೊಬೇಕಾಗತ್ತೆ ಒಂದು.
ಹ್ಞೂ ಹ್ಞೂ
ಎರಡನೇದು, ನಾವು ನಮ್ಮ ಮನೆಯಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು ದೇವರಿಗೆ ಸಲ್ಲಬೇಕು, ದೇವ್ರ ವಿಧಾನ ಅಂತ ನೋಡೋಕ್ಕೆ ಬಹಳಷ್ಟು ನಮಗೆ ದಾರಿಗಳಿದೆ.
ಹ್ಞೂ ಹ್ಞೂ
ಅದಕ್ಕೆ ಜ್ಯೋತಿಷ್ಯ ಪ್ರಥಮ ಸ್ಥಾನ ಇದೆ. ಅದಕ್ಕೆ ಜ್ಯೋತಿಷ್ಯಕ್ಕೆ ಲಗ್ನದಿಂದ ಐದನೇ ಮನೆ ಹೋದರೆ ಅಲ್ಲಿ ದೇವ್ರ ಮನೆ ವಿಚಾರಗಳನ್ನ ಹೇಳುತ್ತೆ.
ಹ್ಞೂ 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 ಹ್ಞೂ
ದೇವ್ರ ಮನೇಲಿ ದೇವ್ರು ಯಾವ ಥರ ಇದ್ದಾನೆ, ನಾವು ಮಾಡೋವಂಥ ಪುಣ್ಯ ಎಷ್ಟು ಸಮಯ ಇದಕ್ಕೆ ಯಾವ ಥರ ಪೂಜೆ ಮಾಡಬೇಕು, ಯಾವ ರೀ ರೀತಿಯಲ್ಲಿ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ, ಇದು ಜ್ಯೋತಿಷ್ಯಕ್ಕೆ.
ಹ್ಞೂ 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 ಹ್ಞೂ
ನಮ್ಮ ಪ್ರಶ್ನಾಶಾಸ್ತ್ರಕ್ಕೆ ಬಂದರೆ ಆ ಎನರ್ಜಿ, ದೇವರು ಅಂತಕ್ಕಂಥದ್ದು ಒಂದು ಪಾಸಿಟಿವ್ ಎನರ್ಜಿ.
ಹ್ಞೂ
ಆ ಪಾಸಿಟಿವ್ ಎನರ್ಜಿ ಆ ದೇವ್ರ ಮನೇಲಿ ಇದೆಯಾ ಅಥವಾ ಅಲ್ಲಿ ಲೋಪಗಳು ದೋಷಗಳು ಏನಾದರೂ ತೊಂದರೆಗಳಾಗಿದೆಯಾ, ಅದು ಎರಡನೇ ವಿಚಾರ ಹೇಳುತ್ತೆ.
ಓಕೆ. ಹ್ಞೂ ಹ್ಞೂ
ಮತ್ತು ಮೂರನೇದು ಹೆಂಗೆ ಅಂತ ಹೇಳಿದ್ರೆ, ತಾಂತ್ರಿಕದಲ್ಲಿ ಬಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಮಧ್ಯರಾತ್ರಿಯಲ್ಲಿ ಒಂದು ತಟ್ಟೆಯಲ್ಲಿ ಕೆಂಪು ನೀರು, ಕುಂಕುಮದ ನೀರು ಹಾಕಿ ಒಂದು ಲಿಂಬೆಹಣ್ಣನ್ನು ಮಂತ್ರಿಸಿ, ಒಂದು ಮಂತ್ರ ಇದೆ ಅದಕ್ಕೆ, ಆ ಮಂತ್ರವನ್ನು ಇಟ್ಟು ಮಾಡಿ ಅದರ ಮೇಲೆ ಲಿಂಬೆಹಣ್ಣನ್ನು ಇಟ್ಟು ಒಂದು ಕರ್ಪೂರವನ್ನು ಅದರ ಮೇಲೆ ಹೊತ್ತಿಸಿ ಮಧ್ಯ ಮನೆಯ ಮಧ್ಯಭಾಗದಲ್ಲಿ ಇಟ್ಟು ನೋಡುವಂಥದ್ದು.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಅದು ದೇವರ ಆ ಶಕ್ತಿ ಇತ್ತು ಅಂತ ಹೇಳಿದ್ರೆ ಆ ಲಿಂಬೆಹಣ್ಣು ತಿರುಗಿ ಅಲ್ಲಿ ನಿಂತ್ಕೊಳ್ಳುತ್ತೆ,
ಹ್ಞೂ ಅಂದರೆ ಏನು ರೊಟೇಷನ್ ಆಗುತ್ತಾ?
ರೊಟೇಷನ್ ಆಗುತ್ತೆ.
ಓಕೆ. ಹಾಂ. ಸೊ ಅದು ಆಟೋಮೆಟಿಕ್ ಅವೇ ಅದೇ ಟರ್ನ್ ಆಗೋ ಥರ.
ತಾಂತ್ರಿಕದಲ್ಲಿರುವಂಥದ್ದು ಟರ್ನ್ ಆಗಿಬಿಡುತ್ತೆ.
ಓಕೆ.
ಅಷ್ಟು ಎನರ್ಜಿ, ಅಷ್ಟು ಶಕ್ತಿ.
ಹ್ಞೂ
ಯಾಕಂದರೆ ನಾವು ಸುಮ್ಮನೆ ಈಗ ನೋಡಿ, ನಾವು ಕೆಲವ್ರನ್ನೆಲ್ಲ ನೋಡಿದ್ವಿ, ಸುಮ್ಮನೆ ಅದು ಕೆಲಸಕ್ಕೆ ಹೋಗ್ಬೇಕು ಅಂತ ಏನೋ ಕಾಟಾಚಾರಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ದೇವರಿಗೆ ಸ್ಪೀಡಾಗಿ.
ಹ್ಞೂ ಹೌದು, ಸ್ಪೀಡಾಗಿ. ಹೌದು.
ಕೆಲವರು ಅವ್ರ ಮನಸ್ಸಲ್ಲಿ ತುಂಬ ಭಕ್ತಿ ಇರುತ್ತೆ, ಟೈಮ್ ಇರೋದಿಲ್ಲ.
ಹ್ಞೂ ಹ್ಞೂ
ದೇವ್ರಿಗೇನು ನೀನು ಜನಗಳಿಗೆ ಹೆಂಗಾರು ತೋರಿಸು, ಆದರೆ ಆ ಭಕ್ತಿ ಅಂತಕ್ಕಂಥದ್ದನ್ನ ಇನ್ವೆಸ್ಟ್ ಮಾಡಬೇಕು, ಆವಾಗಲೇ ಅದು ಕರೆಕ್ಟಾಗಿರ್ತಕ್ಕಂಥ ರಿಸಲ್ಟ್ ಬರೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ದೇವರ ಮನೆಯಲ್ಲಿ ದೇವರ ವಿಧಾನ ನೋಡೋಕ್ಕೆ ಬಹಳಷ್ಟು ವಿಧಾನಗಳಿದೆ. ನಾನು ಹೇಳ್ದಂಗೆ ಇನ್ನೂ ಸಾಕಷ್ಟಿದೆ, ತಾಂತ್ರಿಕದಲ್ಲಿ ಬೇಕಾದಷ್ಟಿದೆ.
ಹ್ಞೂ ಹ್ಞೂ
ಒಂದು ಎರಡನೇದೇನಪ್ಪ ಅಂತ ಹೇಳಿದ್ರೆ, ದೇವರ ಮನೆ ಅಂತಕ್ಕಂಥದ್ದೇನಿದೆ ಅಲ್ಲಿ ನಾವು ಯಾವಾಗಲೂ ಕೂಡ ದೇವರ ಮನೆ ಬಾಗಿಲನ್ನ ಮುಚ್ಚಿಡಬೇಕಾ ತೆಗೆದಿಡಬೇಕಾ,
ಹ್ಞೂ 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 <laughs> ಓಕೆ.
ಇದು ತುಂಬ ಮೇನ್ ಕ್ವಶನ್ನು.
ಹಾಂ.
ಕೆಲವರು ಏನಂತಾರೆ, ದೇವ್ರ ಮನೆ ಬಾಗಿಲು ತೆಗೆದಿಡಬೇಕು, ದೇವ್ರು ಯಾವಾಗಲೂ ದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ಅದು ಬಹಳ ಬಹಳ ತಪ್ಪು.
ಹ್ಞೂ
ಅದು ದೇವ್ರ ಮನೆ ಬಾಗಿಲು ಯಾವಾಗಲೂ ಕೂಡ ಮುಚ್ಚಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಮುಚ್ಚಿಡಬೇಕು ಅಂತ ಹೇಳಿದ್ರೆ, ದೇವರು ಈಗ ನೀವು ಒಂದು ತೆಂಗಿನಕಾಯಿ ಹೊಡಿತೀರ ದೇವರಿಗೆ, ಅಥವಾ ಒಂದು ಏನೋ ಒಂದು ಮೊಸರನ್ನು ಚಿತ್ರಾನ್ನ ಮಾಡಿಡ್ತೀರ, ದೇವ್ರು ಹೆಂಗೆ ತಿನ್ನುತ್ತೆ?
ಹ್ಞೂ ಹೌದು. ಹ್ಞೂ
ಡೈರೆಕ್ಟಾಗಿ ಬಂದು ತಿನ್ನುತ್ತಾ ನಿಮ್ಮ ಮುಂದೆ?
ಇಲ್ಲ.
ಇಲ್ಲ.
ಹ್ಞೂ
ಸೂಕ್ಷ್ಮ ರೂಪದಲ್ಲಿ ಬಂದು ಅದರ ಪರಿಮಳ ಏನಿದೆ ಅದನ್ನು ತಗೊಳ್ಳೋವಂಥದ್ದು, ತಗೊಂಡು ಅದನ್ನು ಸ್ವೀಕಾರ ಮಾಡುತ್ತೆ.
ಆ ಸ್ವಾದ ತಗೊಳ್ಳುತ್ತೆ ಅಷ್ಟೆ.
ಅದರ ಎಂದ್ಲೇನಿದೆ ಅದನ್ನು ನಾವು ಪ್ರಸಾದ ಅಂತ ಹೇಳ್ಬಿಟ್ಟು ತಿಂತೀವಿ.
ಹ್ಞೂ ಹ್ಞೂ
ಇದು ಇರೋದು. ಅದೇ ಥರ ನಾವು ಮನೇಲಿ ಮಾಡುವಂಥ ಪ್ರತಿಯೊಂದು ವಸ್ತುವು ಕೂಡ ಆ ಭಗವಂತನಿಗೆ ಹೋಗ್ತಾ ಇರುತ್ತೆ.
ಹ್ಞೂ
ಹಾಗಾಗಿ ಮನೆಯಲ್ಲಿ ಕೆಲವರು ಏನು ಮಾಡ್ತಾರೆ, ಅವರವರ ಇದ್ರ ಪ್ರಕಾರ ವೆಜ್ ಮಾಡ್ಬೋದು, ನಾನ್ ವೆಜ್ ಮಾಡ್ಬೋದು, ಅಥವಾ ಇನ್ನಿತರ ಯಾವುದಾದ್ರು ವಸ್ತುಗಳು ಉಪಯೋಗಿಸ್ಬೋದು, ಅಥವಾ ಮನೆಯಲ್ಲಿ ಜಗಳಗಳಾಗ್ಬೋದು, ರಕ್ತ ಬೀಳ್ಬೋದು, ಏನೇ ಬಿದ್ದರೂ ಕೂಡ ದೇವ್ರಿಗೆ ರಿಸೀವ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಸೊ ಅವೆಲ್ಲ ಕೇಡು ಕೇಡು ಅಂದರೆ ನಮ್ಮ ಮನೆಗಳಲ್ಲಿರೋ ಕೇಡುಗಳಾಗ್ಬೋದು, ಇಲ್ಲ ಗಲಾಟೆಗಳಾಗ್ಬೋದು, ಅವೆಲ್ಲ ಕೂಡ ಅಲ್ಲಿಗೆ ತಟ್ಟುತ್ತೆ.
ಕೇಡುಗಳು, ಕೆಡುಕುಗಳು ಹೋಗ್ತಾ ಇರುತ್ತೆ.
ಓಕೆ.
ಅವಾಗ ಏನಾಗುತ್ತೆ ಅಂದರೆ ಅದು ಅದರ ಒಂದು ರಿಫ್ಲೆಕ್ಟ್ ನಾವು ಏನು ಕೊಡ್ತೀವಿ ದೇವರಿಗೆ ಅದನ್ನು ಮತ್ತೆ ಪರಿಣಾಮವಾಗಿ ನಮ್ಮ ಮೇಲೆ ಕೊಡ್ತಾನೆ.
ಹ್ಞೂ ಹ್ಞೂ
ಅವಾಗ ನಾವು ತುಂಬ ಕಷ್ಟ ಅನುಭವಿಸ್ಬೇಕಾಗತ್ತೆ.
ಹ್ಞೂ
ಹಾಗಾಗಿ ನಾವು ಯಾವತ್ತೂ ಕೂಡ ಆ ದೇವ್ರ ಮನೆ ಬಾಗಿಲನ್ನ ಮುಚ್ಚಿಡಬೇಕು.
ಹ್ಞೂ
ಇನ್ನು ಕೆಲವು ನೋಡಬೇಕು ಅಂತ ಹೇಳಿದ್ರೆ, ನಮಗೆ ಯಾವುದಾದ್ರು ಮನೆಯಲ್ಲಿ ಏನಾದರೂ ಒಂದು ಮಾಂತ್ರಿಕದಿಂದ ಪ್ರಾಬ್ಲಮ್ ಆಗಿರುತ್ತೆ, ಅಂದರೆ ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಪ್ರಾಬ್ಲಮ್ ಆಗಿರುತ್ತೆ.
ಹ್ಞೂ ಹ್ಞೂ
ಆ ಬ್ಲ್ಯಾಕ್ ಮ್ಯಾಜಿಕ್ ಅಂತಕ್ಕಂಥದ್ದು ಏನು ಮಾಡಿಸಿರ್ತಾರೆ, ಅದರ ಫಸ್ಟ್ ಎಫೆಕ್ಟ್ ತಗಲೋದೇ ದೇವರಿಗೆ.
ಹ್ಞೂ ಹ್ಞೂ
ದೇವ್ರಿಗೆ ಬಂಧನ ಆಗ್ಬಿಡುತ್ತೆ.
ಓಕೆ.
ಯಾಕಂದರೆ ಇವ್ರ ಮನೇಲಿ ಕರೆಕ್ಟಾಗಿ ಏನೂ ಮಾಡಿರಲ್ಲ, ಸರಿಯಾಗಿರ್ತಕ್ಕಂಥ ದೇವ್ರದ್ದು ಆರಾಧನೆ ಇರೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದೇನಾಗುತ್ತೆ, ಫಸ್ಟ್ ಹೋಗಿ ದೇವ್ರನ್ನ ಬಂಧನ ಮಾಡುತ್ತೆ.
ಹ್ಞೂ
ಆಮೇಲೆ ಇವನು ಯಾರಿಗೆ ಹೊಡಿಬೇಕೋ ಅವ್ನಿಗೆ ಚೆನ್ನಾಗಿ ಹೊಡೆದಾಕ್ಬಿಡುತ್ತೆ
<laughs> ಸೊ ಹಿಂಗೂ ಆಗುತ್ತೆ.
ಆ ಮಾಂತ್ರಿಕದಲ್ಲಿ.
ಹಾಂ
ಅದಕ್ಕೆ ಆಮೇಲೆ ದೇವ್ರಿಗೆ ನಮ್ಮ ಮನೆ ದೇವ್ರು ಕಟ್ಟಾಕಿದಾರ ನೋಡಿ ಸ್ವಾಮಿ ಅಂತಾರೆ.
ಹಾಂ ಸುಮಾರು ಕಡೆ.
ಈಗ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿ ಅಂದ್ಕೊಳ್ಳೋಣ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಕೋಟಿಗಟ್ಟಲೆ ಜನ ಭಕ್ತರ ಒಂದು ಆರಾಧ್ಯ ದೇವ ಅದು ಮನೆ ದೇವರು ಅಂತ ಅಂದ್ಕೊಳ್ಳೋಣ.
ಹೌದು. ಹ್ಞೂ
ಈಗ ತಿರುಪತಿ ವೆಂಕಟರಮಣನ ಕಟ್ಟಾಕಕ್ಕಾಗತ್ತಾ?
ಇಲ್ಲ.
ಅದಾಗಲ್ಲ ಅಲ್ವಾ?
ಹೌದು.
ಎಲ್ಲಿ ಕಟ್ಟಾಕ್ಬೋದು ಅಂದರೆ, ಇವ್ರ ಮನೇಲಿ ವೆಂಕಟರಮಣ ಸ್ವಾಮಿ ಫೋಟೋ ಇಟ್ಕೊಂಡು ಮನೇಲಿ ದೇವ ಮನೆ ದೇವರ ಆರಾಧನೆ ಮಾಡ್ತಾ ಇರ್ತಾರಲ್ಲ, ಆ ಮನೆ ದೇವರ ಮನೆಯಲ್ಲಿ ಅದು ಇರುವಂಥ ದೇವವನ್ನು ಕಟ್ಟಾಕಿದ್ರೆ ಇವ್ರ ಪೂರ್ತಿ ಕುಟುಂಬ ಏನಿರುತ್ತೆ ಅವ್ರಿಗೆಲ್ಲ ಅಲ್ಲಿ ಕನೆಕ್ಟೇ ಇರೋದಿಲ್ಲ.
ಹ್ಞೂ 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 ಹ್ಞೂ
ಇವ್ರ ಮೇಲೆ ಆ ಮಾಂತ್ರಿಕ ಹೆಂಗೆ ಬೇಕಾದ್ರೂ ಆಟ ಆಡ್ತಾನೆ.
ದೇವ್ರದ್ದು ಒಂದು ಕೃಪೆ ಇಲ್ಲಿ ಕಟ್ಟಾಯಿತು.
ಹೌದು.
ಆಗ ಶಕ್ತಿ ದೇವ್ರದ್ದು ಸಹಾಯ ಇಲ್ಲದೆ ಇದ್ದಾಗ, ಅವರ ಆಶೀರ್ವಾದ ಆ ಕುಟುಂಬಕ್ಕೆ ಸಿಗದೇ ಇದ್ದಾಗ ಇಲ್ಲಿ ಅವ್ರಿಗೆ ತೊಂದರೆ ಕೊಡೋಕ್ಕೆ ಸಾಧ್ಯ.
ಆಗ ಹ್ಞೂ ಹ್ಞೂ ಖಂಡಿತವಾಗ್ಲೂ ಯಾವಾಗಲೂ ಕೂಡ ದೇವ್ರ ಮನೆ ಬಾಗಿಲು ಮುಚ್ಚಬೇಕು, ಇಲ್ಲ ಒಂದು ಪರದೆ ಆದರೂ ಹಾಕಬೇಕು ಒಂದು. ಎರಡನೇದೇನು ಅಂದರೆ, ದೇವ್ರ ಮನೆಗೆ ಯಾವಾಗಲೂ ಕೂಡ ಕರೆಕ್ಟಾಗಿ ಒಳ್ಳೆ ಹೂವು ಘಮ ಘಮ ಅನ್ನೋ ಹೂವು ಹಾಕಬೇಕು, ಬೆಳಗ್ಗೆ ತೆಗಿಬೇಕು, ಮತ್ತೆ ಹಾಕಬೇಕು.
ಹ್ಞೂ
ಇಲ್ಲ ಹಾಕೋಕ್ಕೆ ಆಗೋದಿಲ್ವಾ, ಒಂದ್ಸಲ ನಾವು ಹಾಕಿರುವಂಥ ಹೂವನ್ನ ತೆಗೆದು ನಿರ್ಮಾಲ್ಯ ಅದನ್ನು ತೆಗೆದು ಕ್ಲೀನ್ ಮಾಡಿ ಇಟ್ಬಿಡ್ಬೇಕು.
ಹ್ಞೂ
ಹೂವು ಆಗದೇ ಇದ್ರೂ ಪರವಾಗಿಲ್ಲ, ನೀಟಾಗಿ ಒಣಗಿದ ಹೂವು ಸತ್ಯ ಹೆಣ ಇದ್ದಾಗೆ.
ಹ್ಞೂ ಸೊ ಅದು ದೇವ್ರಿಗೆ ಬೇಡ. ಹ್ಞೂ
ಹಾಂ, ಒಣಗಿದ ಹೂವು ಇದೆಯಲ್ಲ ಅದು ಸತ್ಯ ಹೆಣ ಇದ್ದಂಗೆ, ಅದನ್ನು ದೇವ್ರ ಮೇಲೆ ಹಾಕ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಆ ನೈರ್ಮಲ್ಯ ವಿಸರ್ಜನ ಅಂತ ಕರಿತೀವಿ. ಆ ನೈರ್ಮಲ್ಯ ಅಂತಕ್ಕಂಥದ್ದನ್ನು ತೆಗಿಬೇಕು.
ಹ್ಞೂ
ಆಮೇಲೆ ದೇವ್ರಿಗೆ ಹಚ್ಚುವಂಥ ಬತ್ತಿನೂ ಅಷ್ಟೇ, ಆಯಿತಾ?
ಹ್ಞೂ
ಒಂದು ಸಲ ಹಚ್ಚಿದ ಮೇಲೆ ಬತ್ತಿ ಸುಟ್ಟೋದ್ಮೇಲೆ ಅದ್ರ ಮುಗೀತು, ಅದ್ರ ಆಯುಸ್ ಮುಗೀತು.
ಹ್ಞೂ ಹ್ಞೂ ಹ್ಞೂ
ಬೇರೆ ಬತ್ತಿ ಹಾಕಬೇಕು. ಎಣ್ಣೆ ಹಾಕ್ದಿರೋ ಪರವಾಗಿಲ್ಲ, ಬತ್ತಿ ಮಾತ್ರ ಚೇಂಜ್ ಮಾಡಲೇಬೇಕು.
ಹ್ಞೂ ಹ್ಞೂ
ಎರಡನೇದು. ಇನ್ನು ಮೂರನೇದು, ದೇವ್ರ ಫೋಟೋಗಳಿಗೆ ಕರೆಕ್ಟಾಗಿ ತಿಲಕ ಇಡುವಂಥದ್ದು, ಕುಂಕುಮ ಇಡುವಂಥದ್ದು, ದೇವರಿಗೆ ಹಚ್ಚುವಂಥ ದೀಪ ಇರ್ಬೋದು, ನಾವು ಪೂಜೆ ಮಾಡುವಂಥ ಪೂಜೆ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ವಿಗ್ರಹಗಳಿದ್ರೆ ಒಂದು ರಾಶಿ ಇಷ್ಟು ವಿಗ್ರಹಗಳನ್ನ ಇಟ್ಕೊಂಡಿರ್ತಾರೆ.
ಹ್ಞೂ
ಮೊನ್ನೆ ಒಬ್ಬರ ಮನೆಗೆ ವಿಸಿಟಿಂಗ್ ಹೋಗಿದ್ದೆ, ಏನು ಗಣೇಶ, ಆಂಜನೇಯ, ಈಶ್ವರ, ಪಾರ್ವತಿ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಆದರೆ ಒಂದಕ್ಕೂ ಪೂಜೆ ಇಲ್ಲ.
ಸೊ ಸುಮ್ಮನೆ ಇಟ್ಟಿದ್ದಾರೆ.
ಒಂದಷ್ಟು ಒಣಗಿದ ಹೂವುಗಳು ಬಿದ್ದಿದೆ, ಇದಿದೆ, ಏನಿದು ಅಂತ ಕೇಳಿದೆ ನಾನು.
ಹಾಂ ಹಾಂ ಓಕೆ.
ದೇವ್ರ ಸ್ವಾಮಿ, ಅಲ್ಲ ಈ ಥರನ, ಈ ಥರ ಅಲ್ಲ.
ಹ್ಞೂ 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 ಹ್ಞೂ
ನಿಮ್ಮ ಮನೆ ದೇವರೊಂದು, ಉಪದೇವರೊಂದು. ಈಗ ಮನೆ ದೇವರು ವೆಂಕಟರಮಣ ಸ್ವಾಮಿ ಅಂದ್ಕೊಂಡ್ರೆ ಉಪದೇವರು ಯಾವ್ದಾರು ಒಂದಿರುತ್ತೆ, ಆಂಜನೇಯನೋ ಪಟಾಲಮ್ಮನೋ ಅದೋ ಇದೋ ಯಾವ್ದಾರು ಇರುತ್ತೆ, ಅದನ್ನ ಇಟ್ಕೊಳ್ಳೋದು ಸಾಕು, ಎರಡೇ ಸಾಕು.
ಹ್ಞೂ ಓಕೆ. ಹ್ಞೂ
ಎಲ್ಲ ದೇವ್ರನ್ನೂ ಗುಡ್ಡೆ ಹಾಕ್ಕೊಂಡು ಕೂತ್ಕೊಂಡು ಯಾವುದಕ್ಕೂ ಪೂಜೆ ಇಲ್ದಂಗೆ ಅದು ನಮಗೇನು ಎಫೆಕ್ಟೇ ಕೊಡಲ್ಲ ಅದು.
ಹ್ಞೂ ಎಲ್ಲ ಕೈ ಬಿಟ್ಬಿಡ್ತಾರೆ.
ಹೌದು, ಫಸ್ಟು ನಮ್ಮ ನಮ್ಮ ಒಂದು ಈ ಒಂದು Swadesh Media ಮುಖಾಂತರ ನಾವು ಹೇಳೋದೇನು ಅಂದರೆ, ಜನಗಳಿಗೆ ದೇವ್ರ ಮನೆಯಲ್ಲಿ ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ಕರೆಕ್ಟಾಗಿರ್ತಕ್ಕಂಥ ಫಲವನ್ನು ತಗೊಳ್ಳಿ.
ಹ್ಞೂ
ಆಮೇಲೆ ನೀವು ಮಾಂತ್ರಿಕ ಗೀಂತ್ರಿಕ ಅದು ಇದು ಎಲ್ಲ ಆಮೇಲೆ, ಫಸ್ಟ್ ನಿಮ್ಮ ಮನೆ ದೇವರ ಅನುಗ್ರಹ ನೀವು ತಗೊಳ್ಳಿ ಅಂತ ಹೇಳ್ತೀನಿ ನಾನು.
ಹೌದು. ಹ್ಞೂ
ಮನೆ ದೇವರ ಅನುಗ್ರಹನೇ ತಗೊಳ್ದೇನೆ ಮನೆ ದೇವರಿಗೆ ಅನ್ಯಾಯ ಮಾಡಿ ಬೇರೆ ಕಡೆ ಹೋಗ್ಬಿಟ್ಟು ನಾವು ಅದು ತೆಗೆಸ್ತೀವಿ ಇದು ತೆಗೆಸ್ತೀವಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದರೆ ಆಗಲ್ಲ, ರಿಸಲ್ಟ್ ಬರೋಲ್ಲ, ಲೇಟ್ ಆಗುತ್ತೆ.
ಬೇರೆ ಕಡೆ ಹೋಗಿ ಬಂದರೆ ಸೊ ಮನೆ ದೇವರ ಆಶೀರ್ವಾದ.
ಆಮೇಲೆ ಬೈಯೋದು ಯಾರಿಗೆ? ಮಾಂತ್ರಿಕರಿಗೆ.
ಹೌದು. ಸೊ ಫಸ್ಟ್ ಇಲ್ಲಿ ಮನೆ ದೇವ್ರದ್ದು ಒಂದು ಆಶೀರ್ವಾದ ತಗೋಬೇಕು ಇವರು.
ಹಾಂ, ಖಂಡಿತವಾಗ್ಲು ಮನೆ ದೇವರು ತುಂಬ ಇಂಪಾರ್ಟೆಂಟ್ ಅದು.
ಹ್ಞೂ ಹ್ಞೂ
ಆಮೇಲೆ ಗ್ರಾಮ ದೇವತೆ, ಸ್ಥಳ ದೇವತೆ, ನಗರ ದೇವತೆ, ಭೂದೇವತೆ, ಉಪದೇವತೆ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ದೇವರ ಮನೆ ಬಾಗಿಲನ್ನ ಹಾಕೋ ಕರೆಕ್ಟಾಗಿ ಪೂಜೆ ಮಾಡಿದ ಮೇಲೆ ಹಾಕುವಂಥದ್ದೊಂದು.
ಹ್ಞೂ
ಎರಡನೇದಾಗಿ ಮನೆ ದೇವರು ಮನೆಯಲ್ಲಿದ್ದಾನಾ ಅನ್ನೋದನ್ನು ನೋಡ್ಕೋಬೇಕು. ಅದಕ್ಕೆ ನಿಮಗೆ ಪ್ರಶ್ನಾಶಾಸ್ತ್ರದಲ್ಲಿ ದಾರಿ ಇದೆ, ಬೇಕಾದಷ್ಟು ವಿಧಾನ.
ಹ್ಞೂ ಹ್ಞೂ
ಈಗ ನಮ್ಮವ್ರು ಬರೋರೆಲ್ಲ ಕೇಳ್ತಾರೆ, ಗುರುಗಳೇ ನಮ್ಮ ಮನೆ ನಮ್ಮ ಮನೇಲಿ ದೇವ್ರು ಇದ್ದಾನಾ ಸ್ವಲ್ಪ ಚೆಕ್ ಮಾಡಿ ಹೇಳಿ ಅಂತ.
ಹ್ಞೂ ಸೊ ಚೆಕ್ ಮಾಡ್ಬೋದು.
ಖಂಡಿತವಾಗ್ಲೂ ಚೆಕ್ ಮಾಡೋದು. ನಮ್ಮಲ್ಲಿ ಇನ್ನೂ ಬೇಕಾದಷ್ಟು ವಿಧಾನಗಳಿದೆ ಚೆಕ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದರೆ ಅಲ್ಲೇ ಲೈವಲ್ಲೇ ತೋರಿಸೋವಂಥ ಒಂದು ನಮ್ಮ ಹತ್ರ ಒಂದು ತಂತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆ ದೇವ್ರನ್ನ ಅಲ್ಲೇ ಕರೆಸಿ ಲೈವಲ್ಲಿ ತೋರಿಸ್ತೀವಿ ನಾವು,
ಸೊ ಅಂದರೆ ಅವರದ್ದೊಂದು ಆಶೀರ್ವಾದ ಈ ಕುಟುಂಬದ ಮೇಲೆ ಇದೆಯೋ ಇಲ್ಲೋ ಚೆಕ್ ಮಾಡೋಕ್ಕೆ.
ಇದೆಯೋ ಇಲ್ವೋ ಅಂತ ಅದು ಕಾಣಿಸ್ಕೊಳ್ಳುತ್ತೆ ಆ ದೇವರು.
ಹ್ಞೂ
ಆ ಥರ ನಾವು ಒಂದು ಲೈವಲ್ಲೇ ತೋರಿಸ್ಬಿಡ್ತೀವಿ.
ಹ್ಞೂ
ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ.
ಹ್ಞೂ
ಆದ್ದರಿಂದ ಎಲ್ಲರೂ ಕೂಡ ಮನೆ ದೇವರು ತುಂಬ ಇಂಪಾರ್ಟೆಂಟು. ಮನೆ ದೇವ್ ದೇವರು ಅಂತ ಹೇಳಿದ್ರೆ ಮನೆಯಲ್ಲಿರ್ತಕ್ಕಂಥ ಒಂದು ಮನೆಯ ಮನೆ ದೇವರ ಒಂದು ದೇವಸ್ಥಾನ, ಅಂದರೆ ಒಂದು
ಹ್ಞೂ ಅದು ನಮ್ಮ ಒಂದು ಹಿಂದೂ ಧರ್ಮ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಕ್ರಿಶ್ಚಿಯನ್ಸ್ ಆಗ್ಬೋದು, ಎಲ್ಲ ಧರ್ಮಗಳಿಗೂ ಮನೆಯಲ್ಲಿ ದೇವಸ್ಥಾನ, ದೇವ್ರ ಮನೆ ಯಾರೆಲ್ಲ ಇಟ್ಕೊಂಡಿರ್ತಾರೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ವಿಚಾರ ಸೊ ಕನೆಕ್ಟ್ ಆಗುತ್ತೆ.
ಹ್ಞೂ ತುಂಬ ತುಂಬ ಇಂಪಾರ್ಟೆಂಟ್ ಇದೆಲ್ಲ, ಆಯಿತಾ?
ಹ್ಞೂ
ಅವರು ಮಾಡುವಂಥ ಆಚಾರ ವಿಚಾರಗಳು ಬೇರೆ ಇರ್ಬೋದು, ಆದರೆ ಎಲ್ಲ ಒಂದೇ. ನಾನು ಹೇಳೋ ಪ್ರಕಾರ ಮಾಡುವಂಥದ್ದನ್ನು ಕರೆಕ್ಟಾಗಿ ಮಾಡಬೇಕು.
ಹ್ಞೂ
ಸುಮ್ಮನೆ ಏನೋ ಒಂದು ಮಾಡೋದ್ರೆ ಅದು ಪ್ರಯೋಜನ ಇಲ್ಲ. ಹಾಗಾಗಿ
ಸೊ ವೀಕ್ಷಕರೇ, ಯಾಕಂದರೆ ಎಲ್ಲರೂ ಮನೆಗಳಲ್ಲಿ ಮನೆ ದೇವರುಗಳಾಗ್ಬೋದು, ಇಲ್ಲ ಮನೆಯಲ್ಲಿ ಒಂದು ದೇವ್ರ ಮನೆ ಅಂತ ಮಾಡಿ ಪೂಜೆ ಮಾಡೋದು ಸಾಮಾನ್ಯ, ಎಲ್ಲರ ಮನೆಗಳಲ್ಲೂ ನಾವು ನೋಡ್ತೀವಿ. ಬಟ್ ಅಲ್ಲಿ ದೈವದ ಶಕ್ತಿ ಇದೆಯೋ ಇಲ್ಲೋ ಅದನ್ನು ತಿಳ್ಕೊಂಡು, ಇಲ್ಲ ಅಲ್ಲಿ ಇಲ್ಲ ಅಂದಾಗ ಯಾವ ರೀತಿ ಅವರನ್ನು ದೈವನ ಅಲ್ಲಿಗೆ ಕರೆಸ್ಕೋಬೇಕಾಗುತ್ತೆ, ದೈವದ ಶಕ್ತಿ ಅಲ್ಲಿ ಒಂದು ಇರೋದಕ್ಕೆ ಏನೆಲ್ಲ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಆಚಾರ ವಿಚಾರಗಳಲ್ಲಿ ಬದಲಾವಣೆಗಳು, ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಇನ್ನೇನಾದರೂ ಪ್ರಶ್ನೆ ಇತ್ತಂದರೆ ಡೈರೆಕ್ಟ್ ನೀವು ಸಂತೋಷ್ ಭಟ್ರಿಗೆ ಫೋನ್ ಹಚ್ಚಿ ಮಾತಾಡ್ಬೋದು. ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನ ಅವರು ತಿಳಿಸ್ತಾರೆ. ಇಲ್ಲ ಸಾಧ್ಯವಾದರೆ ಅವ್ರ ಕೈಲಾಗಿದ್ದೊಂದು ಸೊ ಸಪೋರ್ಟ್ ಹೆಲ್ಪ್ ಮಾಡೋಕ್ಕೆ ಸ ಅವರು ರೆಡಿ ಇರ್ತಾರೆ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾವು ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.